ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಆಗಷ್ಟೇ ಇಬ್ಬರ ದಾಂಪತ್ಯ ಆರಂಭವಾಗಿತ್ತು. ಅಷ್ಟು ಬೇಗ ಇಬ್ಬರ ನಡುವೆ ಮುನಿಸು ಕೂಡ ಬಂದಿತ್ತು. ಐಕ್ಯಳನ್ನು ಮಾಡೆಲ್ ಮಾಡು ಎಂದು ಕಂಪನಿಯವರ ಜೊತೆ ಜಗಳವಾಡಿ ಅವರನ್ನು ಹೊರಗೆ ಕಳುಹಿಸಿದ ಶೌರ್ಯನನ್ನು ತಾನೇ ಸಮಾಧಾನ ಮಾಡುವ ಐಕ್ಯ ತನ್ನ ಭಾವನಿಗೆ ಪೆಟ್ಟಾಗಿದೆ ಎಂದು ಕೇರಳಕ್ಕೆ ಹೋಗುವ ಮಾತನಾಡಿದಾಗ ಮಾತ್ರ ಶೌರ್ಯ ಒಪ್ಪಲಿಲ್ಲ. ಬದಲಾಗಿ, ಬರೀ ಆಕ್ಸಿಡೆಂಟ್ ತಾನೇ ಆಗಿರೋದು, ಅವನೇನು ಸತ್ತಿಲ್ವಲ್ಲ, ಮತ್ತ್ಯಾಕೆ ಹೋಗಬೇಕು, ನೀನು ಎಲ್ಲಿಗೂ ಹೋಗೋದು ಬೇಡ ಎಂದು ಉಡಾಫೆಯಾಗಿ ಹೇಳುತ್ತಾನೆ. ಅವನ ಮಾತಿಗೆ ಕೋಪಗೊಂಡ ಐಕ್ಯ, ನೀನು ತಲೆ ಸರಿ ಇದ್ದೇ ಈ ರೀತಿ ಮಾತಾಡ್ತಾ ಇದೀಯಾ? ಆಕ್ಸಿಡೆಂಟ್ ಆದ ಮನುಷ್ಯನನ್ನು ನೋಡಬೇಕು ಅಂದರೆ ಸತ್ತಿಲ್ವಲ್ಲ ಅಂತ ಕೇಳ್ತೀಯಲ್ಲ, ನಾನು ನನ್ನ ಭಾವನನ್ನು ನೋಡಲು ಹೋಗಬೇಕು ಅಷ್ಟೇ ಎಂದು ಜೋರು ಮಾಡಿದಾಗ ನನಗೆ ನಿನ್ನ ಭಾವನನ್ನು ಕಂಡ್ರೆ ಇಷ್ಟವಿಲ್ಲ ಎನ್ನುತ್ತಾನೆ ಶೌರ್ಯ. ಒಳ್ಳೆದಾಯ್ತು ಬಿಡು, ನೀನು ಅವರನ್ನು ಇಷ್ಟಪಟ್ಟು ಈಗೇನು ಅವರೊಂದಿಗೆ ಮದುವೆ ಆಗಬೇಕಿತ್ತಾ? ಅವರು ನನ್ನ ಭಾವ, ನಾನು ಅವರನ್ನು ಇಷ್ಟಪಟ್ಟರೆ ಸಾಕು, ನೀನು ಒಪ್ಪಿದ್ರು ಬಿಟ್ಟರು ನಾನು ನನ್ನ ಭಾವನನ್ನು ನೋಡಲು ಹೋಗ್ತೀನಿ. ಈಗ ಹೋಗಿ ನಾಳೆ ಮಧ್ಯಾಹ್ನದ ಹೊತ್ತಿಗೆ ವಾಪಸ್ ಬಂದು ಶೂಟಿಂಗ್ ಮಾಡ್ತೀನಿ ಬಿಡು ಎಂದು ಅಲ್ಲಿಂದ ಹೋಗಲು ನೋಡುವ ಹುಡುಗಿಯ ಕೈ ಹಿಡಿದವನು, ನನ್ನ ಮಾತನ್ನು ಮೀರಿ ಹೋಗೋದಾದರೆ ಹೋಗ್ಬಿಡು, ಆದರೆ ಪರ್ಮನೆಂಟಾಗಿ ಹೋಗು, ನನಗೂ ನಿನಗೂ ಯಾವ ಸಂಬಂಧವೂ ಇರುವುದಿಲ್ಲ ಎಂದು ಕಟುವಾಗಿ ನುಡಿಯುತ್ತಾನೆ. ತಕ್ಷಣ ನಡಿಗೆ ನಿಲ್ಲಿಸಿ ಅವನತ್ತ ನೋಡುವ ಐಕ್ಯ ಅವನ ಗಂಭೀರ ಮುಖಭಾವ ಕಂಡು, ಸೀರಿಯಸ್ ಆಗಿ ಹೇಳ್ತಾ ಇದೆಯಾ ಎಂದು ಪ್ರಶ್ನಿಸಿದರೆ ಬರೀ ತಲೆಯಾಡಿಸುವ ಮೂಲಕ ಹೌದೆನ್ನುತ್ತಾನೆ ಶೌರ್ಯ. ಓಹೋ, ನಮ್ಮ ಸಂಬಂಧ ಇಷ್ಟು ವೀಕ ಆಗಿದ್ರೆ ಇವತ್ತಷ್ಟೇ ನಮ್ಮ ಬದುಕು ಆರಂಭವಾಯಿತು, ನೀನು ನೋಡಿದರೆ ಅಷ್ಟೇ ಬೇಗ ನಮ್ಮ ಸಂಬಂಧಕ್ಕೆ ಇತಿಶ್ರೀ ಮಾಡುವ ಮಾತಾಡ್ತಾ ಇದೀಯಾ? ನಮ್ಮಿಬ್ಬರ ಪ್ರೀತಿಗೆ ಇಷ್ಟೇನಾ ಆಯಸ್ಸು? ಹಾಗಾದರೆ ನಿಂಗೆ ನಾನು ಬೇಡವ ಶೌರ್ಯ ಎಂದು ಕೇಳುವ ಹೆಣ್ಣು ಅವನಿಂದ ತನ್ನ ಕೈ ಬಿಡಿಸಿಕೊಂಡು ಅವನೆದುರು ನಿಂತರೆ, ನೀನೇ ತಾನೇ ನಾನು ಬೇಡ ಅಂತ ಕೇರಳಕ್ಕೆ ಹೋಗ್ತಾ ಇರೋದು, ನಿನಗೆ ನನಗಿಂತ ಆ ನಿನ್ನ ಅಪ್ಪೂನೇ ತುಂಬ ಮುಖ್ಯವೇನೋ ಎಂದವನ ವ್ಯಂಗ್ಯ ಅವಳ ಗಮನಕ್ಕೆ ಬಾರದೇ ಇರಲಿಲ್ಲ. ನಿನ್ನ ಅಪ್ಪು ಜೊತೆಗೆ ಇಷ್ಟುದ್ದ ರಾಗ ಯಾಕೆ ಅಂತ ಕೇಳಬಹುದಾ? ನೀನು ಹೇಳಿದ್ದು ಯಾವ ರೀತಿ ಇತ್ತು ಅಂದರೆ ಆ ಅಪ್ಪು ಮತ್ತು ನನ್ನ ನಡುವೆ ಏನೋ ಇದೆ ಎನ್ನುವಂತೆ ಇತ್ತು. ಅವರು ನನ್ನ ಮಾವನ ಮಗ, ನನ್ನ ಭಾವ ಇಷ್ಟೇ. ಇದರ ಹೊರತಾಗಿ ನಮ್ಮ ನಡುವೆ ಬೇರೇನೂ ಇಲ್ಲ. ಆತ್ಮೀಯತೆ ಇದೆ, ಬಾಂಧವ್ಯವಿದೆ, ಭಾವನಾದಿನಿ ಎನ್ನುವ ಸಲುಗೆಯೂ ಇದೆ. ಆದರೆ ಯಾವುದು ಮಿತಿ ಮೀರಿಲ್ಲ ಶೌರ್ಯ. ನೀನು ನೋಡಿದರೆ ಬೇರೆಯದೇ ಅರ್ಥದಲ್ಲಿ ಮಾತಾಡ್ತಾ ಇದೆಯಾ ಎಂದು ಐಕ್ಯ ತುಸು ಕೋಪದಲ್ಲಿ ಕೇಳಲು, ನಾನೇನು ಆ ಅರ್ಥದಲ್ಲಿ ಹೇಳಿಲ್ಲ, ನಿನ್ನಷ್ಟಕ್ಕೆ ನೀನೇ ಏನೇನೋ ಯೋಚನೆ ಮಾಡಿದರೆ ಅದಕ್ಕೆ ನಾನೇನು ಮಾಡೋಕೆ ಆಗಲ್ಲ ಎಂದು ಮತ್ತೆ ಉಡಾಫೆಯಲ್ಲಿ ನುಡಿದ ಶೌರ್ಯ ತಾನೇ ಅಲ್ಲಿಂದ ಹೋಗಲು ನೋಡುವಾಗ ಐಕ್ಯ, ನಿಲ್ಲು ಶೌರ್ಯ, ಮಾತನ್ನು ಪೂರ್ತಿ ಮಾಡಿ ಹೋಗು. ಈಗೇನು ನಾನು ಹೋಗ್ಲಾ ಬೇಡ್ವಾ ಎಂದು ಕೇಳಲು, ನಿನ್ನಿಷ್ಟ, ಹೋಗೋದಾದರೆ ಪರ್ಮನೆಂಟಾಗಿ ಹೋಗು, ಇರೋದಾದರೆ ಇರು ಎಂದವನದ್ದು ಈಗಲೂ ಉಡಾಫೆಯ ಉತ್ತರವೇ. ನಾನು ನಿನ್ನ ಜೊತೆಯಲ್ಲಿ ಇದ್ದರೂ ಇಲ್ಲದೆ ಹೋದರೂ ನಿನಗೆ ಯಾವ ವ್ಯತ್ಯಾಸವೂ ಆಗಲ್ಲ ಅಂತ ಹೇಳ್ತಾ ಇದೀಯ ನೀನು? ಹಾಗಾದರೆ ಇದೆಂಥ ಪ್ರೀತಿ ಶೌರ್ಯ ಎನ್ನುತ್ತಿದ್ದ ಐಕ್ಯಳ ಎರಡೂ ತೋಳುಗಳನ್ನು ಹಿಡಿದು ತನ್ನ ಅತಿ ಸಮೀಪಕ್ಕೆ ಸೆಳೆದುಕೊಂಡ ಶೌರ್ಯ, ಇದೇ ಪ್ರಶ್ನೆಯನ್ನು ನಾನು ನಿನ್ನನ್ನು ಕೇಳ್ತೀನಿ. ಗಂಡ ಹೇಳಿದ ಮಾತನ್ನು ಮೀರಿ ಇನ್ಯಾವನೋ ಮುಖ್ಯ ಅಂತ ಹೋಗ್ತೀನಿ ಅಂತ ಇದೆಯಲ್ಲ, ನಿಂದು ಯಾವ ಸೀಮೆಯ ಪ್ರೀತಿ ಎಂದು ಕೋಪದಿಂದ ಪ್ರಶ್ನಿಸಿದ್ದ. ನಿನಗೆ ಇಷ್ಟು ಕೋಪ ಬರುವಂತಹ ಮಾತನ್ನು ನಾನೇನಾಡಿದೆ ಶೌರ್ಯ? ಭಾವನಿಗೆ ಪೆಟ್ಟಾಗಿದೆಯಂತೆ, ಅದು ಆಕ್ಸಿಡೆಂಟ್ ಅಥವಾ ಹೊಡೆದಾಟ ಏನು ಅಂತ ಗೊತ್ತಿಲ್ವಂತೆ, ಅವರ ಸ್ಥಿತಿ ಗಂಭೀರವಾಗಿದೆ ಅಂತ ಮನೆಯಿಂದ ಫೋನ್ ಬಂದಿದೆ, ಒಮ್ಮೆ ಅವರನ್ನು ನೋಡಿ ಬರೋಣ ಅಂತ ಕೇಳಿದಷ್ಟೇ ತಾನೇ, ಇಷ್ಟಕ್ಕೆ ನಿನಗೆ ಇಷ್ಟು ಕೋಪ ಬಂದಿದೆ. ಸಾಲದ್ದಕ್ಕೆ ನಮ್ಮಿಬ್ಬರ ಸಂಬಂಧವನ್ನೇ ಮುಗಿಸುವ ಮಾತನಾಡ್ತಾ ಇದೀಯಾ ಅಂದರೆ ನಿಜವಾಗಿಯೂ ನನಗೆ ಆಶ್ಚರ್ಯವಾಗ್ತಾ ಇದೆ. ಸಾಲದ್ದಕ್ಕೆ ನನ್ನ ಪ್ರೀತಿಯ ಬಗ್ಗೆ ಕೂಡ ಪ್ರಶ್ನೆ ಮಾಡ್ತಾ ಇದೀಯಾ. ನನ್ನ ಪ್ರೀತಿನ ನಿನ್ನ ಹತ್ರ ಸಾಬೀತು ಮಾಡಬೇಕು ಅಂದರೆ ನಾನೀಗ ಕೇರಳಕ್ಕೆ ಹೋಗಬಾರ್ದಲ್ವಾ ಎನ್ನುತ್ತಿದ್ದ ಹೆಣ್ಣನ್ನು ತಡೆಯುವ ಹಾಗೆ ನನ್ನ ಸಿನಿಮಾವನ್ನು ಮುಗಿಸಿಕೊಟ್ಟು ನೀನು ಎಲ್ಲಿಗೆ ಬೇಕಾದರೂ ಹೋಗು, ಏನು ಬೇಕಾದರೂ ಮಾಡ್ಕೋ. ಈಗಾಗಲೇ ಫಿಲಮ್ ರಿಲೀಸ್ ಆಗಬೇಕಿತ್ತು, ಆದರೆ ನಿನ್ನಿಂದ ತಡವಾಗ್ತಾ ಇದೆ. ಎಲ್ಲರೂ ಸಮಯಕ್ಕೆ ಸರಿಯಾಗಿ ಅವರವರ ಚಿತ್ರೀಕರಣ ಮುಗಿಸಿಕೊಟ್ಟಿದ್ದಾರೆ, ಆದರೆ ನೀನು ಮಾತ್ರ ಹೀಗೆ. ಇಡೀ ಸಿನಿಮಾದಲ್ಲಿ ನಿನ್ನ ಭಾಗದ ಚಿತ್ರೀಕರಣವೇ ಹೆಚ್ಚು ಅನ್ನೋದು ನಿನಗೂ ಕೂಡ ಗೊತ್ತು. ಆದರೂ ಈ ರೀತಿ ಆಗಾಗ ಶೂಟಿಂಗ್ ತಪ್ಪಿಸಿಕೊಳ್ತೀಯ. ಇದರಿಂದ ನನಗೆ ಎಷ್ಟು ಲಾಸ್ ಆಗುತ್ತೆ ಅಂತ ಗೊತ್ತಾ ನಿನಗೆ? ನನ್ನ ಯೋಚನೆಯ ಪ್ರಕಾರ ಕಳೆದ ವಾರಕ್ಕೆ ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ ಸಿನಿಮಾದ ಬಗ್ಗೆ ತಿಳಿಯಬೇಕಿತ್ತು. ಅಂದರೆ ನನ್ನ ಸಿನಿಮಾ ಸಕ್ಸಸ್ಫುಲ್ಲೋ ಅಥವಾ ಫೇಲ್ಯೂರ್ ಎಂದು ಇವತ್ತು ನನಗೆ ರಿಪೋರ್ಟ್ ಸಿಗಬೇಕಿತ್ತು. ಆದರೆ ನಿನ್ನಿಂದ ಎಲ್ಲವೂ ತಡವಾಗುತ್ತಿದೆ ಎಂದು ತನ್ನ ಅಸಮಾಧಾನವನ್ನು ತೋರುತ್ತಾನೆ ಶೌರ್ಯ. ಈ ಮಾತನ್ನು ನಾನು ಒಪ್ಪುವುದಿಲ್ಲ ಶೌರ್ಯ. ನಿನ್ನ ಸಿನಿಮಾ ನನ್ನಿಂದ ತಡವಾಗ್ತಿದೆ ಅಂತ ಹೇಳಬೇಡ. ಯಾಕಂದರೆ ನಾನು ಶೂಟಿಂಗ್ ಸೆಟ್ಟಿಗೆ ಹೋದರೆ ಒಂದು ನಿಮಿಷವೂ ನಿಲ್ಲದೆ ಕೂರದೆ ಅವರು ಹೇಳಿದಂತೆ ಆ್ಯಕ್ಟಿಂಗ್ ಮಾಡ್ತೀನಿ. ಮೊದಮೊದಲಿನ ಹಾಗೆ ಯಾವುದಕ್ಕೂ ತೊಂದರೆ ಮಾಡೋದಿಲ್ಲ. ನಿನಗೆ ಹುಷಾರಿಲ್ಲ ಅಂತ ತಾನೇ ಇಷ್ಟು ದಿನ ಶೂಟಿಂಗ್ಗೆ ರಜೆ ಮಾಡಿದ್ದು. ಇವತ್ತು ಶೂಟಿಂಗಿಗೆ ಹೊರಟವಳನ್ನು ನೀನೇ ತಡೆದೆ. ಈಗ ಕೂಡ ನಾನು ಹೇಳಿದ್ದು ಸಂಜೆ ಹೊತ್ತಿಗೆ ಹೋದರೆ ಮಾರನೇ ದಿನ ಮಧ್ಯಾಹ್ನದ ಹೊತ್ತಿಗೆ ವಾಪಸ್ ಬರ್ತೀನಿ ಅಂತ. ಈಗೇನು ನಿಂಗೆ ನಿನ್ನ ಶೂಟಿಂಗ್ ಮುಗಿಸಿಕೊಡ್ಬೇಕು ಅಲ್ವಾ? ಮುಗಿಸಿಕೊಡ್ತೀನಿ ಬಿಡು. ಅದರ ನಂತರ ನಮ್ಮ ನಡುವೆ ಇನ್ನೇನು ಉಳಿಯಲ್ವಾ ಹಾಗಾದರೆ ಎಂದು ಐಕ್ಯ ಕೇಳಿದಾಗ, ಒಂದೇ ಮಾತನ್ನ ಪದೇ ಪದೇ ಕೇಳಬೇಡ ಹೆಂಡತಿ, ಉತ್ತರಿಸಿ ಉತ್ತರಿಸಿ ನನಗೂ ಹಿಂಸೆ ಅನಿಸುತ್ತೆ. ಈಗೇನು ನೀನು ಆ ನಿನ್ನ ಅಪ್ಪು ಹತ್ರ ಹೋಗಬೇಕಾ? ಹೋಗು, ನಮ್ಮ ನಡುವಿನ ಎಲ್ಲ ಸಂಬಂಧಗಳನ್ನು ಮುರಿದು ಹೋಗು ಎಂದವನು ತನ್ನ ಮಾತನ್ನು ಮುಗಿಸಿ ನಿಲ್ಲುತ್ತಾನೆ.
ಅವನ ಮಾತಿನ ಧಾಟಿ ಆ ಹುಡುಗಿಗೆ ನಿಜಕ್ಕೂ ಬೇಸರ ತರಿಸಿತು. ನಿಜ ಹೇಳ್ತೀನಿ ಶೌರ್ಯ, ಈ ರೀತಿ ಅರ್ಥವಿಲ್ಲದ ಮಾತುಗಳಿಗೆ ತಗ್ಗಿ ಬಗ್ಗಿ ನಡೆಯುವ ಹೆಣ್ಣು ನಾನಲ್ಲ. ಯಾವ ವಿಚಾರಕ್ಕೆ ತಗ್ಗಬೇಕು, ಯಾವ ವಿಚಾರಕ್ಕೆ ಬಗ್ಗಬೇಕು, ಎಷ್ಟು ತಗ್ಗಿ ಬಗ್ಗಿ ನಡಿಬೇಕು ಎಲ್ಲವನ್ನ ಪರಾಮರ್ಶಿಸಿ ನಿರ್ಧಾರ ತೆಗೆದುಕೊಳ್ಳುವವಳು ನಾನು. ಈ ಬಾರಿಯೂ ನಿನ್ನ ಮಾತನ್ನು ಮೀರಿ ನಾನು ಭಾವನನ್ನು ನೋಡಲು ಹೋಗುತ್ತಿದ್ದೆ. ಅದರಲ್ಲೂ ನೀನು ಪರ್ಮನೆಂಟಾಗಿ ಹೋಗು ಅಂತ ಹೇಳಿದ್ದಕ್ಕೆ, ಹಾಗೆ ನನಗೂ ಮತ್ತು ನನ್ನ ಭಾವನ ನಡುವೆ ಏನೋ ಇದೆ ಎನ್ನುವಂತೆ ಮಾತನಾಡಿದ್ದಕ್ಕೆ ನಿನ್ನ ಮೇಲೆ ಕೋಪಿಸಿಕೊಂಡು ಅದೇ ಹಠದಲ್ಲೇ ಹೋಗುತ್ತಿದ್ದೆ. ಆದರೆ ಈಗ ಹೋಗಲ್ಲ. ನೀನು ಆಗಲೇ ಹೇಳ್ದೆ ನೋಡು, ಗಂಡನ ಮಾತನ್ನು ಮೀರಿ ಬೇರೆ ಯಾವನಿಗೋಸ್ಕರ ಹೋಗ್ತಾ ಇದೆಯಾ ಅಂತ. ಆ ಮಾತು ನಿಜವಾಗಿಯೂ ನನಗೆ ಹರ್ಟ್ ಮಾಡ್ತು ಶೌರ್ಯ. ಇದರಲ್ಲೇ ನೀನು ನನ್ನ ಬಗ್ಗೆ ಎಷ್ಟು ಪ್ರೀತಿ ಇಟ್ಟಿದ್ದೀಯಾ, ನಂಬಿಕೆ ಇಟ್ಟಿದ್ದೀಯಾ ಅಂತ ಗೊತ್ತಾಗ್ತಾ ಇದೆ ಎಂದವಳು ತನ್ನ ತೋಳುಗಳನ್ನು ಬಿಡಿಸಿಕೊಂಡು ಅಲ್ಲಿಂದ ಹೊರಟರೆ ಶೌರ್ಯ ಕೂಡ ಅವಳ ಹಿಂದೆಯೇ ಹೋಗಿದ್ದ. ಮೊದಲು ಅವನ ಕಾರಿನಲ್ಲಿ ಕೂರೋದು ಬೇಡ, ಅದರ ಬದಲು ಬೇರೆ ಯಾವುದಾದ್ರೂ ವೆಹಿಕಲ್ನಲ್ಲಿ ಹೋದ್ರಾಯ್ತು ಎಂದುಕೊಂಡ ಐಕ್ಯ ನಂತರ ತಾನು ಈ ರೀತಿ ಮಾಡಿದರೆ ಶೌರ್ಯನ ಇಮೇಜ್ಗೆ ತೊಂದರೆಯಾಗುತ್ತೆ ಎಂದುಕೊಂಡು ಸುಮ್ಮನೆ ಅವನ ಕಾರಿನಲ್ಲಿ ಕೂರುತ್ತಾಳೆ. ತಾನು ಸಹ ಕುಳಿತ ಶೌರ್ಯ ಒಮ್ಮೆ ಅವಳ ಕಡೆ ನೋಡಲು ಐಕ್ಯ ಮಾತ್ರ ಅವನನ್ನು ನೋಡಲಿಲ್ಲ. ಬದಲಾಗಿ ತನ್ನ ಫೋನ್ ತೆಗೆದು ತನ್ನ ಮಾವನಿಗೆ ಕರೆ ಮಾಡಿ, ಮಾವ, ಸದ್ಯಕ್ಕೆ ನನಗೆ ಬರಲಾಗುವುದಿಲ್ಲ, ಸ್ವಲ್ಪ ಕೆಲಸದ ಒತ್ತಡವಿದೆ, ಏನಾದರೂ ಎಮರ್ಜೆನ್ಸಿ ತೀರಾ ಗಂಭೀರವಾದರೆ ಕಾಲ್ ಮಾಡಿ, ಹಾಗೆ ಎಲ್ಲಕ್ಕಿಂತ ಮೊದಲು ಅದು ಆಕ್ಸಿಡೆಂಟ್ ಅಥವಾ ಹೊಡೆದಾಟವೋ ಎನ್ನುವುದನ್ನು ಖಾತ್ರಿ ಮಾಡ್ಕೊಳ್ಳಿ. ಅಪ್ಪು ಭಾವ ಅಂದರೆ ಅಲ್ಲಿ ಸುತ್ತಮುತ್ತಲ ಪ್ರದೇಶದಲ್ಲಿ ಎಲ್ಲರೂ ಗೌರವ ಕೊಡ್ತಾರೆ. ಅವರ ಮೇಲೆ ದ್ವೇಷ ಸಾಧಿಸುವ ನೀಚ ಮನಸ್ಸು ಯಾರಿಗೂ ಇಲ್ಲ. ಅಂಥದ್ರಲ್ಲಿ ಯಾರೋ ಬೇಕು ಅಂತಲೇ ಬಂದು ಕ್ಯಾತೆ ತೆಗೆದು ಅವರಿಗೆ ಹೊಡೆದು ಬಡಿದು ಆಕ್ಸಿಡೆಂಟ್ ಮಾಡಿ ಹೋಗ್ತಾರೆ ಅಂದರೆ ಇದೇನು ಸಾಮಾನ್ಯ ವಿಚಾರವಲ್ಲ ಎಂದು ಮಲಯಾಳಂನಲ್ಲೇ ಮಾತನಾಡುತ್ತಾಳೆ ಐಕ್ಯ. ನಿಮಿಷಗಳು ಕಳೆದರೂ ಅವಳ ಮಲಯಾಳಂನ ಮಾತು ನಿಲ್ಲದೆ ಹೋದಾಗ ಕಾರಿನಲ್ಲಿ ಜೋರಾಗಿ ಹಾಡು ಹಾಕಿ ಕಾರಿನ ವೇಗ ಹೆಚ್ಚು ಮಾಡಿದ ಶೌರ್ಯ ಅವಳು ತನ್ನ ಮಾತು ಮುಗಿಸಿದ ನಂತರ ಕಾರಿನ ವೇಗದ ಜೊತೆಗೆ ಸೌಂಡ್ ಕೂಡ ಕಮ್ಮಿ ಮಾಡಿದ್ದ. ಮನೆಗೆ ಬರುವವರೆಗೂ ಇಬ್ಬರ ನಡುವೆ ಒಂದೇ ಒಂದು ಮಾತಿಲ್ಲ, ಕತೆ ಇಲ್ಲ. ಮನೆಗೆ ಬಂದ ನಂತರ ಕೂಡ ಇಬ್ಬರು ಮಾತನಾಡಲಿಲ್ಲ. ಐಕ್ಯ ತನ್ನ ಪಾಡಿಗೆ ತಾನು ರೂಮಿಗೆ ಹೋಗಿ ಸ್ನಾನ ಮಾಡಿ ಅಡುಗೆ ಮನೆಗೆ ಹೋದರೆ ಶೌರ್ಯ ಕೂಡ ಫ್ರೆಶ್ ಆಗಿ ಕೆಳಗೆ ಹೋಗುತ್ತಾನಾದರೂ ಅವಳನ್ನು ಮಾತನಾಡಿಸದೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಹೆಣ್ಣನ್ನು ನೋಡಿಕೊಂಡು ಲ್ಯಾಪ್ಟಾಪ್ ಕುಟ್ಟುತ್ತಾ ಕೂರುತ್ತಾನೆ. ಅಡುಗೆಯನ್ನೆಲ್ಲ ಮುಗಿಸಿದ ಐಕ್ಯ ಎಲ್ಲವನ್ನ ಡೈನಿಂಗ್ ಟೇಬಲ್ ಮೇಲೆ ತಂದು ಜೋಡಿಸುತ್ತಾಳೆ. ಆದರೆ ಶೌರ್ಯನನ್ನು ಊಟಕ್ಕೆ ಕರೆಯಲಿಲ್ಲ. ಬದಲಾಗಿ ಅಲ್ಲಿಯೇ ಕುಳಿತು ಅವನೇ ಬರಬಹುದು ಎಂದು ಅವನಿಗಾಗಿ ಕಾಯುತ್ತಾಳೆ. ಆದರೆ ಶೌರ್ಯ ಅವಳು ಕರೆಯದ ಹೊರತಾಗಿ ಊಟಕ್ಕೆ ಹೋಗಲಾರೆ ಎನ್ನುವಂತೆ ಬೇಕೆಂದೇ ಕೆಲಸದಲ್ಲಿ ಮುಳುಗಿ ಹೋಗಿರುವವನಂತೆ ನಟಿಸುವಾಗ ಸರಿಸುಮಾರು ಅರ್ಧ ಗಂಟೆ ಕುಳಿತಲ್ಲೇ ಕಾಯುವ ಐಕ್ಯ ಕೊನೆಗೆ ತಾನೇ ಅವನೆದುರು ನಿಲ್ಲುತ್ತಾಳೆ. ಏನು ಎನ್ನುವಂತೆ ಶೌರ್ಯ ಅವಳ ಕಡೆ ಕಣ್ಣು ಹಾಯಿಸಿದಾಗ, ಅಡುಗೆ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲವನ್ನ ಜೋಡಿಸಿದ್ದೀನಿ, ಜೊತೆಗೆ ನಿನ್ನ ಮಾತ್ರೆಗಳನ್ನು ಕೂಡ ಇಟ್ಟಿದ್ದೀನಿ, ಬಡಿಸ್ಕೊಂಡು ಊಟ ಮಾಡಿ ಮಾತ್ರೆ ತಗೊಂಡ್ಬಿಡು ಎಂದಷ್ಟೇ ನುಡಿದವಳು ಸೀದಾ ತಮ್ಮ ರೂಮಿಗೆ ಹೋಗುತ್ತಾಳೆ.
ಅವಳಿಗೆ ನಿದ್ರೆಯಂತೂ ಬಂದಿರಲಿಲ್ಲ. ಸುಮ್ಮನೆ ಬಾಲ್ಕನಿಯ ಜೋಕಾಲಿಯಲ್ಲಿ ಕುಳಿತು ಬಾನಂಗಳದಲ್ಲಿ ಮೂಡಿದ್ದ ಚಂದ್ರ ಮತ್ತು ನಕ್ಷತ್ರಗಳನ್ನೇ ನೋಡುತ್ತಾ ಸಂಜೆ ತನ್ನ ಮತ್ತು ಶೌರ್ಯನ ನಡುವೆ ನಡೆದ ಮಾತುಕತೆಗಳ ಬಗ್ಗೆ ಆಲೋಚಿಸುತ್ತಾಳೆ. ಸಾಧಾರಣವಾಗಿ ಆ ಹೆಣ್ಣು ಯಾರ ಮಾತಿಗೂ ಅಷ್ಟಾಗಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಆದರೆ ಇಂದು ಶೌರ್ಯನಾಡಿದ ಮಾತುಗಳು ಅವಳಿಗೆ ಬಹುವಾಗಿ ಕಾಡುತ್ತಿತ್ತು. ಅದರಲ್ಲೂ ಅವನು ಮಾತು ಮಾತಿಗೂ ಸಂಬಂಧವನ್ನು ಕಡಿಯುವ ಬಗ್ಗೆ ಹೇಳಿದ್ದು ಅವಳಿಗೆ ಏನೋ ಒಂದು ರೀತಿಯ ಹಿಂಸೆ ಕೊಡುತ್ತಿತ್ತು. ಅದೆಷ್ಟು ಸುಲಭವಾಗಿ ಉಡಾಫೆಯಾಗಿ ಹೇಳಿಬಿಟ್ಟ. ಒಂದು ವೇಳೆ ನಾನು ನಿಜವಾಗಿಯೂ ಅಪ್ಪು ಭಾವನನ್ನು ನೋಡಲು ಹೋಗಿದ್ರೆ ಇವನು ನನ್ನನ್ನು ಬಿಟ್ಟು ಬಿಡ್ತಾ ಇದ್ನಾ ಎಂದು ಪ್ರಶ್ನಿಸಿದ ಹುಡುಗಿ, ಛೆಛೆ, ಶೌರ್ಯ ಹಾಗೆಲ್ಲ ಮಾಡಲ್ಲ. ನಾವಿಬ್ಬರು ಪ್ರೀತಿಯನ್ನು ಹೇಳಿಕೊಳ್ಳುವ ಮೊದಲೇ, ನಾವಿಬ್ಬರು ಒಂದಾಗುವ ಮೊದಲೇ ನಾನು ಕೋಪಿಸಿಕೊಂಡು ಅವನಿಂದ ದೂರ ಹೋದರೆ ತಾನೇ ನನ್ನನ್ನು ಹುಡುಕಿಕೊಂಡು ಬರ್ತಿದ್ದ. ಅಂಥದ್ರಲ್ಲಿ ಈಗ ಅವನೇ ನನ್ನನ್ನು ಪ್ರೀತಿಸುತ್ತೇನೆ ಅಂತ ಹೇಳಿದ ಮೇಲೆ ಆ ರೀತಿ ಬಿಟ್ಟು ಬಿಡ್ತಾ ಇದ್ನಾ? ನಾನೇ ಏನೇನೋ ಯೋಚನೆ ಮಾಡ್ತೀನಿ ಎಂದು ತನ್ನ ಪ್ರಶ್ನೆಗೆ ತಾನೇ ಉತ್ತರ ಕೊಡುತ್ತಾಳೆ. ಆದರೂ ಅವಳ ಮನಸ್ಸಿಗೆ ನೆಮ್ಮದಿ ಇಲ್ಲ. ಅವನು ತುಟಿಸೊಟ್ಟ ಮಾಡಿ ವ್ಯಂಗ್ಯವಾಗಿ ನಗುತ್ತಾ ಮಾತನಾಡಿದ್ದೇ ಅವಳ ಕಣ್ಣೆದುರು ಬರುತ್ತಿತ್ತು. ಎಷ್ಟೋ ವರ್ಷಗಳ ಬಳಿಕ ಮನಸಾರೆ ನಕ್ಕಿದ್ದೆ. ಜೀವನವನ್ನು ಮನಸಾರೆ ಆಸ್ವಾದಿಸುವ, ಅನುಭವಿಸುವ ಮನಸ್ಸು ಮಾಡಿದ್ದೆ. ಇದುವರೆಗೂ ನನಗೆ ಯಾವ ಕಷ್ಟಗಳು ಇಲ್ಲ ಎನ್ನುವಂತೆ ಬೇರೆಯವರೆದುರು ತೋರಿಸುವ ಸಲುವಾಗಿಯೇ ನಗುತ್ತಿದ್ದೆ. ಕಷ್ಟಗಳನ್ನೆಲ್ಲ ಮರೆಮಾಚಿ ನೆಮ್ಮದಿಯಿಂದ ಇದ್ದೀನಿ ಅಂತ ತೋರಿಸಿಕೊಳ್ಳುತ್ತಿದ್ದೆ. ಆದರೆ ಇವತ್ತು ಶೌರ್ಯನ ಜೊತೆ ಕಳೆದ ಕ್ಷಣಗಳೆಲ್ಲ ನನ್ನ ಬದುಕಿಗೂ ಸುಂದರ ತಿರುವು ಕೊಟ್ಟಿದೆ ಎನ್ನುವ ಭರವಸೆ ಕೊಡ್ತು. ಇನ್ಮೇಲೆ ನನ್ನೆಲ್ಲ ಕಷ್ಟಗಳು ಕಳೆಯಿತು. ಇನ್ನು ಯಾವ ತೋರಿಕೆಯ ಜೀವನವನ್ನು ಮಾಡುವಂತಿಲ್ಲ. ಇದೇ ರೀತಿ ನಗು ನಗುತ್ತಾ ಬದುಕಿ ಬಿಡಬಹುದು ಅಂತ ಏನೇನೋ ಯೋಚನೆ ಮಾಡಿದ್ದೆ. ಆದರೆ ಕೆಲವೇ ಗಂಟೆಗಳ ಅಂತರದಲ್ಲಿ ಅದೇ ಸಂಬಂಧವನ್ನು ಮುಗಿಸಿ ಹೋಗುವಂತ ಹೇಳಿಬಿಟ್ನಲ್ಲ ಶೌರ್ಯ ಎಂದು ಮತ್ತೆ ಮತ್ತೆ ಯೋಚಿಸಿ ಹನಿಗಣ್ಣಾಗುತ್ತಾಳೆ ಐಕ್ಯ. ನಿಮಿಷಗಳು ಗಂಟೆಗಳಾಗಿ ಉರುಳಿದರೂ ಶೌರ್ಯ ರೂಮಿಗೆ ಬರಲಿಲ್ಲ. ಐಕ್ಯ ಕೂಡ ಬಾಲ್ಕನಿಯಿಂದ ರೂಮಿನೊಳಗೆ ಹೋಗಲಿಲ್ಲ. ಗಡಿಯಾರದ ಬೆಲ್ಲು 11 ಬಾರಿ ಶಬ್ದ ಮಾಡಿ ಸಮಯ 11 ಆಯಿತು ಎನ್ನುವಾಗ ಇನ್ನೂ ಅವನನ್ನು ಕಾಯುತ್ತಾ ಕುಳಿತರೆ ಪ್ರಯೋಜನವಿಲ್ಲ ಎಂದು ನಿಟ್ಟುಸಿರು ಬಿಟ್ಟ ಐಕ್ಯ ರೂಮಿನ ಕಡೆ ತಿರುಗಿದರೆ ಶೌರ್ಯ ಕೂಡ ಆಗಷ್ಟೇ ಬರ್ತಾನೆ. ರೂಮಿಗೆ ಬಂದು ಅವಳನ್ನು ನೋಡಿದವನು ಡರ್ರ್ ಎಂದು ದೊಡ್ಡದಾಗಿ ತೇಗಿ ಆಕಳಿಸುತ್ತಾ ಮೈ ಮುರಿಯಲು, ಹೆಂಡತಿಯಾದವಳು ತಿನ್ನಲಿ ಬಿಡಲಿ, ಆ ಯೋಚನೆ ತನಗಿಲ್ಲ ಅನ್ನೋ ಹಾಗೆ ಎಮ್ಮೆಯ ಹಾಗೆ ಒಬ್ಬನೇ ತಿಂದು ಬಂದು ತೇಗೊತ್ತಿರೋದು ನೋಡು ಎಂದು ಬೈದರು. ತಿನ್ನಲಿ ಬಿಡು, ಅವನಿಗೋಸ್ಕರ ತಾನೇ ಅಡುಗೆ ಮಾಡಿದ್ದು ಎಂದು ಮತ್ತೆ ತನಗೆ ತಾನೇ ಸಮಾಧಾನ ಮಾಡಿಕೊಂಡ ಹೆಣ್ಣು, ಈಗ ಎಲ್ಲಿ ಮಲಗಲಿ, ಅವನ ಮೇಲೆ ಕೋಪಿಸಿಕೊಂಡಿದ್ದೀನಲ್ಲ, ಸೋಫಾ ಕಡೆಗೆ ಹೋಗ್ಲಾ ಎಂದುಕೊಂಡರು. ಅದೆಲ್ಲ ಏನು ಚಂದ, ಅವನು ಹಾಗೆ ಆಡ್ತಾನೆ ಅಂತ ನಾನು ಕೂಡ ಹಾಗೆ ಆಡಿದರೆ ಸರಿ ಹೋಗಲ್ಲ, ಸಂಬಂಧವೆಂದಮೇಲೆ ಒಬ್ಬರಲ್ಲ ಒಬ್ಬರು ಸೋಲ್ಬೇಕು ಅಂತಾರೆ ಎಂದು ತನ್ನಲ್ಲೇ ಮಾತಾಡಿ ಎಂದಿನಂತೆ ಬೆಡ್ ಮೇಲೆಯೇ ಮಲಗುತ್ತಾಳಾದರೂ ಶೌರ್ಯನಿಗೆ ಬೆನ್ನು ಹಾಕಿ ಮೈ ಮೇಲೆ ಬೆಡ್ಶೀಟ್ ಎಳೆದುಕೊಳ್ಳುತ್ತಾಳೆ.
ಅವಳನ್ನು ನೋಡಿಯೂ ನೋಡದಂತೆ ತನ್ನ ಫೋನ್ ಹಿಡಿದುಕೊಂಡು ಬಾಲ್ಕನಿಗೆ ಹೋಗುವ ಶೌರ್ಯ ಬಾಲ್ಕನಿಗೆ ಹೋದ ಬಳಿಕ ಅವಳ ಕಡೆ ತಿರುಗಿ ನೋಡಲು ಅವಳು ಕೂಡ ಅವನನ್ನು ನೋಡುತ್ತಾಳೆ. ಆದರೂ ಅವನು ತನ್ನತ್ತಲೇ ನೋಡುವಾಗ ಕಣ್ಣು ಮುಚ್ಚಿಕೊಳ್ಳುತ್ತಾಳೆ. ಯಾವುದೋ ಮಾಡೆಲಿಂಗ್ ಕಾಂಟ್ರಾಕ್ಟ್ ಬಗ್ಗೆ ಮಾತನಾಡುತ್ತಿದ್ದ ಶೌರ್ಯ ಬಾಲ್ಕನಿಯಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಾ ಆಗೊಮ್ಮೆ ಈಗೊಮ್ಮೆ ಇವಳನ್ನು ನೋಡಿದರೆ ಕಣ್ಣು ಮುಚ್ಚಿದ ಹೆಣ್ಣು ಮತ್ತೆ ಕಣ್ತೆರೆದು ಅವನತ್ತ ನೋಡಲಿಲ್ಲ. ಬದಲಾಗಿ ಮತ್ತೆ ಅವನಿಗೆ ಬೆನ್ನು ಹಾಕಿ ಮಗ್ಗಲು ಬದಲಾಯಿಸುತ್ತಾಳೆ. ಕೆಲ ಹೊತ್ತು ಅಲ್ಲೇ ನಿಂತು ಮಾತನಾಡಿ ಮುಗಿಸಿದ ಶೌರ್ಯ ರೂಮಿನೊಳಗೆ ಬಂದು ಅವಳ ಪಕ್ಕವೇ ಮಲಗಲು ತಕ್ಷಣ ಮತ್ತೆ ಅವನಿಗೆ ಬೆನ್ನು ಹಾಕುತ್ತಾಳೆ ಐಕ್ಯ. ಇಬ್ಬರ ನಡುವೆ ಮಾತಿಲ್ಲ, ಕತೆಯಿಲ್ಲ. ಪ್ರೀತಿ ಹೇಳಿಕೊಳ್ಳುವ ಮೊದಲು, ಸಂಸಾರ ಆರಂಭಿಸುವ ಮೊದಲು ಗಂಟೆಗಟ್ಟಲೆ ಮಾತು, ಸಣ್ಣ ಪುಟ್ಟ ಜಗಳ, ಕದನ, ಹುಸಿಮುನಿಸು ಎಲ್ಲವೂ ಇತ್ತು. ಆದರೆ ಈಗ ಪ್ರೀತಿ ಹೇಳಿಕೊಂಡಿದ್ದಾರೆ, ಸಂಪೂರ್ಣವಾಗಿ ಗಂಡ ಹೆಂಡತಿಯೂ ಆಗಿದ್ದಾರೆ. ಆದರೂ ಇಬ್ಬರ ನಡುವೆ ಮಾತುಗಳ ವಿನಿಮಯವಿಲ್ಲ. ಬೆಳಗ್ಗೆ ತಾನೇ ಸಂಪೂರ್ಣವಾಗಿ ಗಂಡ ಹೆಂಡತಿಯಾದವರು ರಾತ್ರಿಯ ಹೊತ್ತಿಗೆ ನಾನೊಂದು ತೀರ ನೀನೊಂದು ತೀರ ಎನ್ನುವಂತಿದ್ದಾರೆ. ಕೆಲ ಹೊತ್ತಿನ ನಂತರ ಶೌರ್ಯ ಅವಳ ನಡುವಿನ ಸುತ್ತ ಕೈ ಹಾಕಿ ಅವಳ ಅತಿ ಸನಿಹ ಹೋಗಿ, ಲೇ ಹೆಂಡ್ತಿ, ಎದ್ದು ಊಟ ಮಾಡು ಎಂದು ಪಿಸು ನುಡಿದರೆ ಅವನಿಗೆ ಉತ್ತರಿಸದ ಐಕ್ಯ ಅವನ ಕೈ ಕೂಡ ಸರಿಸಲಿಲ್ಲ. ಆ ಮೂಲಕ ಅವಳು ನಿದ್ರೆ ಮಾಡ್ತಾ ಇದ್ದೀನಿ ಎನ್ನಲು ಅವಳನ್ನು ತನ್ನತ್ತ ತಿರುಗಿಸಿಕೊಂಡು ಶೌರ್ಯ, ಲೇ ಹೆಂಡ್ತಿ, ನಿನಗೆ ಹೇಳ್ತಾ ಇದ್ದೀನಿ, ಎದ್ದು ಊಟ ಮಾಡು, ನಿನಗೆ ಹೊಟ್ಟೆ ಹಸಿಯುತ್ತಿಲ್ವಾ? ಸಂಜೆಯಿಂದ ಏನನ್ನೂ ತಿಂದಿಲ್ಲ ನೀನು. ಸಂಜೆ ನಿನ್ನೊಂದಿಗೆ ಹೊರಗಡೆ ಹೋಗೋಣ, ಅಲ್ಲೇ ಏನಾದರೂ ತಿಂದು ಕುಡಿದು ಆರಾಮಾಗಿ ಮನೆಗೆ ಬರೋಣ ಅಂದ್ಕೊಂಡ್ರೆ ನಮ್ಮ ನಡುವೆ ಏನೇನೋ ಆಗಿ ಹೋಯಿತು. ಅಲ್ಲಿ ಅಷ್ಟೆಲ್ಲ ಅಡುಗೆ ಮಾಡಿಟ್ಟು ನೀನು ಈ ರೀತಿ ಉಪವಾಸ ಮಲಗಿದರೆ ಹೇಗೆ ಹೇಳು? ಎದ್ದೇಳು, ಊಟ ಮಾಡು ಎಂದು ಮತ್ತೆ ಮೃದುವಾಗಿ ನುಡಿದು ಅವಳ ಕೆನ್ನೆಯನ್ನು ಜಿಗುಟಿದರೂ ಐಕ್ಯ ಮಾತ್ರ ಕಣ್ಣು ತೆರೆಯಲೇ ಇಲ್ಲ. ಕೊನೆಗೆ ತಾನೇ ಮೇಲೆದ್ದ ಶೌರ್ಯ, ಲೇ ಹೆಂಡ್ತಿ, ನಿಂಗೆ ನಿದ್ರೆ ಬಂದಿಲ್ಲ ಅಂತ ಗೊತ್ತು, ಸುಮ್ಮನೆ ನಾಟಕವಾಡಬೇಡ, ಎದ್ದು ಊಟ ಮಾಡು ಎಂದು ಅವಳ ಕೈ ಹಿಡಿದು ಎಳೆಯಲು, ನನಗೆ ಊಟ ಬೇಡ, ಸಂಜೆ ನೀನು ನಿನ್ನ ಮಾತುಗಳಲ್ಲಿ ನನ್ನ ಹೊಟ್ಟೆ ತುಂಬಿಸಿ ಬಿಟ್ಟೆ ಅಷ್ಟೇ ಸಾಕು, ನಿನ್ನ ಊಟವಾಗಿದೆ ತಾನೇ, ನೆಮ್ಮದಿಯಿಂದ ಮಲಗು, ನನಗೆ ತೊಂದರೆ ಕೊಡಬೇಡ, ಬೆಳಗ್ಗೆ ಬೇಗ ಎದ್ದು ಶೂಟಿಂಗ್ಗೆ ಹೋಗಿ ನಿನ್ನ ಫಿಲಮ್ ಮುಗಿಸಿಕೊಡ್ತೀನಿ ಎಂದವಳು ಈಗಲೂ ಕಣ್ಣು ತೆರೆಯದೆ ಹೋದಾಗ ಒಮ್ಮೆಲೆ ಅವಳನ್ನು ಎತ್ತಿಕೊಂಡ ಶೌರ್ಯ, ಲೇ ಹೆಂಡ್ತಿ, ನಾನು ಕೂಡ ಊಟ ಮಾಡಿಲ್ಲ ಕಣೆ, ನಿಂಗೆ ಉರಿಸುವ ಸಲುವಾಗಿ ಸುಮ್ಮನೆ ತೇಗಿದ್ದು, ಬೇಕಾದರೆ ನೀನು ಇಟ್ಟಿರುವ ಅಡುಗೆಗಳನ್ನೆಲ್ಲ ಚೆಕ್ ಮಾಡಿ ನೋಡು, ನಾನು ಒಂದು ಲೋಟ ನೀರನ್ನು ಕೂಡ ಕುಡಿದಿಲ್ಲ ಎಂದಾಗ ಮಾತ್ರ ಅವನ ಕಡೆ ನೋಡುತ್ತಾಳೆ ಐಕ್ಯ. ಅಮ್ಮನ ಮೇಲೆ ಪ್ರಾಮಿಸ್ ಕಣೆ ಹೆಂಡ್ತಿ, ನಿನ್ನನ್ನು ಬಿಟ್ಟು ನಾನು ಕೂಡ ಊಟ ಮಾಡಿಲ್ಲ. ಮತ್ತೆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅಂತ ಗಾದೆ ಗೊತ್ತಿಲ್ವ ನಿಂಗೆ? ಓಹೋ, ನೀನು ಮಲಯಾಳಿ ಕುಟ್ಟಿ ಅಲ್ವಾ, ಅದಕ್ಕೆ ನಿಂಗೆ ಗೊತ್ತಿರಲ್ಲ ಬಿಡು ಎಂದು ಶೌರ್ಯ ನಕ್ಕರೂ ಅವಳ ಹುಸಿಕೋಪ ಮಾತ್ರ ಹಾಗೇ ಇತ್ತು ಎನ್ನುವಂತೆ ಅವಳು ನಗಲಿಲ್ಲ.
ಕೊನೆಗೆ ಒಂದೆರಡು ನಿಮಿಷ ಅವಳನ್ನೇ ನೋಡುವ ಶೌರ್ಯ, ಸಾರಿ ಹೆಂಡತಿ, ನನ್ನ ಮಾತಿಂದ ನಿಂಗೆ ನೋವಾಯಿತು ಎನ್ನುತ್ತಾ ಅವಳನ್ನು ಎತ್ತಿಕೊಂಡ ಭಂಗಿಯಲ್ಲೇ ಬಾಗಿ ಅವಳ ಹಣೆಗೆ ಮುತ್ತಿಟ್ಟ ಕೂಡಲೇ ಇದುವರೆಗೂ ಕೋಪದ ಗಟ್ಟಿಯಾಗಿ ಕುಳಿತಿದ್ದ ಆ ಹುಡುಗಿಯ ಬೇಸರ ಕಣ್ಣೀರ ರೂಪದಲ್ಲಿ ಕರಗಿ ಅವಳ ಕೆನ್ನೆಗೆ ಇಳಿಯುತ್ತದೆ. ಲೇ ಹೆಂಡ್ತಿ, ಇದೇನೇ ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರಾ? ನೀನು ನನ್ನ ರೌಡಿ ಬೇಬಿ ಕಣೆ ಎಂದವನು ಅವಳ ಕಣ್ಣನ್ನೇ ನೋಡಲು, ಬೇರೆ ಯಾರೋ ಏನಾದರೂ ಹೇಳಿದರೆ ಇಷ್ಟು ಬೇಸರ ಆಗಲ್ಲ ಗೊತ್ತಾ ಎಂದ ಹೆಣ್ಣು ಮತ್ತೆ ಕಣ್ಣೀರು ಹಾಕಿದ ಕೂಡಲೇ ಅವಳನ್ನು ತನ್ನೆದೆಗವಚಿಕೊಂಡಿದ್ದ ಶೌರ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಈ ಕಥೆಯ ಹೆಚ್ಚಿನ ಸಂಚಿಕೆಗಳನ್ನು ಓದಬೇಕು ಅನಿಸಿದರೆ ಪ್ರತಿಲಿಪಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ತೀರ್ಥ ಶಿವು ಅಂತ ಸರ್ಚ್ ಮಾಡಿ, ಅಥವಾ ಹಿತವಾದ ಸಿಹಿ ಜ್ವಾಲೆ ಅಂತ ಇದೇ ಕಥೆಯ ಹೆಸರನ್ನು ಸರ್ಚ್ ಮಾಡಿದರೆ ಕತೆ ಸಿಗುತ್ತೆ. ಧನ್ಯವಾದಗಳು.